Hi students, welcome to Anu Educational Channel. ಒಂಬತ್ತನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಎರಡು, ಬಹುಪದೋಕ್ತಿಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಈ ಕೆಳಗಿನವುಗಳಲ್ಲಿ ಯಾವುವು ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿಗಳಾಗಿವೆ ಮತ್ತು ಯಾವುವು ಅಲ್ಲ, ಕಾರಣ ಸಹಿತ ತಿಳಿಸಿ. ಇಲ್ಲಿ ಕೆಲವೊಂದಿಷ್ಟು ಪದಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ಯಾವುವು ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿಗಳು ಮತ್ತು ಯಾವುವು ಅಲ್ಲ ಎಂದು ನಾವು ಈಗ ಗುರುತಿಸಬೇಕಾಗಿದೆ. ಪ್ರಶ್ನೆ ನಂಬರ್ ಒಂದು, ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಏಳು. ಈಗ ಉತ್ತರಗಳನ್ನು ನೋಡೋಣ. ಇಲ್ಲಿ ನಾವು ಈ ಪ್ರಶ್ನೆಯಲ್ಲಿ ನೋಡಿದಾಗ ಚರಾಕ್ಷರವು ಇಲ್ಲಿ ಎಕ್ಸ್ ಆಗಿದೆ, ಇಲ್ಲೂ ಕೂಡ ಎಕ್ಸ್ ಇದೆ, ಇಲ್ಲೂ ಕೂಡ ಎಕ್ಸ್ ಎಂದು ಕೊಡಲಾಗಿದೆ. ಆದ್ದರಿಂದ ಇಲ್ಲಿ ಕೊಡಲಾಗಿರುವ ಚರಾಕ್ಷರ ಎಕ್ಸ್ ಆಗಿದೆ. ಒಂದೇ ಚರಾಕ್ಷರವನ್ನು ಹೊಂದಿರುವ ಬಹುಪದೋಕ್ತಿಯಾದ್ದರಿಂದ ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿ ಎಂದು ನಾವು ಬರೆಯಬೇಕು. ಎರಡನೇ ಪ್ರಶ್ನೆಯಲ್ಲಿ y square plus root two ಎಂದು ಕೊಡಲಾಗಿದೆ. ಇಲ್ಲೂ ಕೂಡ ನಾವು ಒಂದೇ ಒಂದು ಚರಾಕ್ಷರವನ್ನು ನೋಡಬಹುದು, ವೈ ಎನ್ನುವ ಒಂದು ಚರಾಕ್ಷರವನ್ನು ಕೊಡಲಾಗಿದೆ. ಆದ್ದರಿಂದ ಇದು ಕೂಡ ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿಯಾಗಿದೆ. ಪ್ರಶ್ನೆ ನಂಬರ್ ಮೂರು, ಮೂರು root t plus t root two ಎಂದು ಕೊಡಲಾಗಿದೆ. ಇದು ಬಹುಪದೋಕ್ತಿ ಅಲ್ಲ, ಏಕೆಂದರೆ ಇಲ್ಲಿ ಟಿ ಎನ್ನುವ ಚರಾಕ್ಷರವನ್ನು ಕೊಟ್ಟಿದ್ದಾರೆ. ಆದರೆ ಇದು ಟಿ ಎನ್ನುವ ಪದವು ಇಲ್ಲಿ ಪೂರ್ಣ ಸಂಖ್ಯೆಯಾಗಿಲ್ಲ, ಏಕೆಂದರೆ ಇಲ್ಲಿ ರೂಟ್ ಚಿಹ್ನೆಗಳನ್ನು ಹೊಂದಿರುವ ಸಂಖ್ಯೆಗಳ ಜೊತೆಗಿದೆ. ಆದ್ದರಿಂದ ನಾವು ಇಲ್ಲಿ ಬಹುಪದೋಕ್ತಿ ಅಲ್ಲ, ಏಕೆಂದರೆ ಚರಾಕ್ಷರದ ಘಾತವು ಪೂರ್ಣ ಸಂಖ್ಯೆಯಲ್ಲ ಎಂದು ಬರೆಯಬೇಕು. ಇಲ್ಲಿ ಚರಾಕ್ಷರವು ಪೂರ್ಣ ಸಂಖ್ಯೆಯಾಗಿಲ್ಲ, ಆದ್ದರಿಂದ ಇದು ಬಹುಪದೋಕ್ತಿ ಅಲ್ಲ ಎಂದು ತೆಗೆದುಕೊಳ್ಳಬೇಕಾಗಿದೆ. ಪ್ರಶ್ನೆ ನಂಬರ್ ನಾಲ್ಕು, y plus two by y. ಇಲ್ಲಿ ಇದು ಕೂಡ ಬಹುಪದೋಕ್ತಿ ಅಲ್ಲ, ಏಕೆಂದರೆ ಇಲ್ಲಿ ಒಂದು ಚರಾಕ್ಷರವನ್ನು ನೋಡಬಹುದು ವೈ. ಇಲ್ಲಿ ನಾವು ಇನ್ನೊಂದು ಸಂಖ್ಯೆಯನ್ನು ನೋಡಿದಾಗ ಇದು ಭಾಗಲಬ್ಧ ಸಂಖ್ಯೆಯಾಗಿದೆ, ಇದು ಪೂರ್ಣ ಸಂಖ್ಯೆಯಲ್ಲ. ಆದ್ದರಿಂದ ನಾವು ಇದು ಕೂಡ ಬಹುಪದೋಕ್ತಿ ಅಲ್ಲ, ಏಕೆಂದರೆ ಚರಾಕ್ಷರದ ಘಾತವು ಪೂರ್ಣ ಸಂಖ್ಯೆಯಲ್ಲ ಎಂದು ತೆಗೆದುಕೊಂಡಿದ್ದೇವೆ. ಇದು ಪೂರ್ಣ ಸಂಖ್ಯೆಯಲ್ಲ, ಭಾಗಲಬ್ಧ ಸಂಖ್ಯೆಯಾಗಿದೆ. ಇಲ್ಲಿ ನಾವು ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿ ಎಂದು ಒಂದನೇ ಪ್ರಶ್ನೆಯಲ್ಲಿ ಬರೆದಿದ್ದೇವೆ. ಇವು ಎಲ್ಲವೂ ಪೂರ್ಣ ಸಂಖ್ಯೆಗಳಾಗಿದ್ದಾವೆ. ಪ್ರಶ್ನೆ ನಂಬರ್ ಐದು, ಎಕ್ಸ್ ಘಾತ ಹತ್ತು ಪ್ಲಸ್ ವೈ ಘಾತ ಮೂರು ಪ್ಲಸ್ ಟಿ ಘಾತ ಐವತ್ತು ಎಂದು ಕೊಡಲಾಗಿದೆ. ಇಲ್ಲಿ ನಾವು ಮೂರು ಚರಾಕ್ಷರಗಳನ್ನು ನೋಡಬಹುದು ಮತ್ತು ಇವು ಮೂರು ಪದಗಳು ಪೂರ್ಣ ಸಂಖ್ಯೆಗಳಾಗಿದ್ದಾವೆ. ಆದ್ದರಿಂದ ಇದು ಮೂರು ಚರಾಕ್ಷರವುಳ್ಳ ಬಹುಪದೋಕ್ತಿಯಾಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ನಂಬರ್ ಎರಡು, ಈ ಕೆಳಗಿನ ಪ್ರತಿಯೊಂದರಲ್ಲೂ ಎಕ್ಸ್ ಸ್ಕ್ವೇರ್ನ ಸಹಗುಣಕಗಳನ್ನು ಬರೆಯಿರಿ. ಇಲ್ಲಿ ನಾವು ಕೊಟ್ಟಿರುವ ಪ್ರಶ್ನೆಯಲ್ಲಿ ಎಕ್ಸ್ ಸ್ಕ್ವೇರ್ ಜೊತೆಗಿರುವ ಸಂಖ್ಯೆಯನ್ನ ಬರೆಯಬೇಕು. ಪ್ರಶ್ನೆ ನಂಬರ್ ಒಂದು, two plus x square plus x. ಈಗ ನಾವು ಎಕ್ಸ್ ಸ್ಕ್ವೇರ್ನ ಸಹಗುಣಕವನ್ನು ನೋಡಿದಾಗ ಇಲ್ಲಿ ಎಕ್ಸ್ ಸ್ಕ್ವೇರ್ ಒಂದರ ಜೊತೆ ಗುಣಿಸಿದೆ ಎಂದು ನಾವು ತೆಗೆದುಕೊಳ್ಳಬೇಕಾಗಿದೆ, ಏಕೆಂದರೆ ಇಲ್ಲಿ ಎಕ್ಸ್ ಸ್ಕ್ವೇರ್ನ ಜೊತೆ ಯಾವುದೇ ಸಂಖ್ಯೆ ಇಲ್ಲ. ಆದ್ದರಿಂದ ಯಾವುದೇ ಸಂಖ್ಯೆ ಇಲ್ಲದಿರುವುದರಿಂದ ನಾವು ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದು ಎಂದು ಬರೆಯೋಣ. ಆದ್ದರಿಂದ ನಾವು ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕವಾಗಿ ಒಂದನ್ನು ಬರೆದಿದ್ದೇವೆ. ಪ್ರಶ್ನೆ ನಂಬರ್ ಎರಡು, two minus x square plus x cube. ಇಲ್ಲಿ ನಾವು ಎಕ್ಸ್ ಸ್ಕ್ವೇರ್ನ ಸಹಗುಣಕ ನೋಡಿದಾಗ ಇಲ್ಲೂ ಕೂಡ ಎಕ್ಸ್ ಸ್ಕ್ವೇರ್ ಒಂದರ ಜೊತೆ ಗುಣಿಸಿದೆ ಎಂದು ತೆಗೆದುಕೊಳ್ಳಬೇಕು, ಏಕೆಂದರೆ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ಇಲ್ಲಿ ಮೈನಸ್ ಚಿಹ್ನೆ ಇರುವುದರಿಂದ ನಾವು ಮೈನಸ್ ಒಂದು ಎಂದು ತೆಗೆದುಕೊಳ್ಳಬೇಕಾಗುತ್ತದೆ. ಮೈನಸ್ ಎಕ್ಸ್ ಸ್ಕ್ವೇರ್ ಆದ್ದರಿಂದ ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಮೈನಸ್ ಒಂದು. ಪ್ರಶ್ನೆ ನಂಬರ್ ಮೂರು, five by two x square plus x. ಇಲ್ಲಿ x square five by two ಜೊತೆಗಿದೆ, ಅಂದರೆ ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಫೈವ್ ಬೈ ಟೂ ಆಗಿದೆ. ಆದ್ದರಿಂದ ಇಲ್ಲಿ ನಾವು ಎಕ್ಸ್ ಸ್ಕ್ವೇರ್ನ ಸಹಗುಣಕ ಫೈವ್ ಬೈ ಟೂ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ನಾಲ್ಕು, ರೂಟ್ ಟು ಎಕ್ಸ್ ಮೈನಸ್ ಒಂದು. ಇಲ್ಲಿ ನಾವು ಎಕ್ಸ್ ಸ್ಕ್ವೇರನ್ನು ನೋಡಲು ಸಾಧ್ಯವಿಲ್ಲ, ಎಕ್ಸ್ ಸ್ಕ್ವೇರನ್ನು ಇಲ್ಲಿ ಕೊಡಲಾಗಿಲ್ಲ, ಆದ್ದರಿಂದ ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕಗಳು ಕೂಡ ಇಲ್ಲ. ಆದ್ದರಿಂದ ನಾವು ಸೊನ್ನೆ ಎಂದು ತೆಗೆದುಕೊಳ್ಳಬೇಕು. ಪ್ರಶ್ನೆ ನಂಬರ್ ಮೂರು, ಡಿಗ್ರಿ ಮೂವತ್ತೈದು ಆಗಿರುವ ಒಂದು ದ್ವಿಪದೋಕ್ತಿಗೆ ಹಾಗೂ ಡಿಗ್ರಿ ಒಂದು ನೂರು ಆಗಿರುವ ಒಂದು ಏಕಪದೋಕ್ತಿಗೆ ಒಂದೊಂದು ಉದಾಹರಣೆ ಕೊಡಿ. ಈಗ ನಾವು ಡಿಗ್ರಿ ಮೂವತ್ತೈದು ಆಗಿರುವ ಒಂದು ದ್ವಿಪದೋಕ್ತಿ ಹಾಗೂ ಡಿಗ್ರಿ ಒಂದು ನೂರು ಆಗಿರುವ ಒಂದು ಏಕಪದೋಕ್ತಿಗೆ ಒಂದೊಂದು ಉದಾಹರಣೆಗಳನ್ನು ಇಲ್ಲಿ ಬರೆಯಬೇಕಾಗಿದೆ. ಇಲ್ಲಿ ನಾವು ಮೊದಲನೆಯದಾಗಿ ಡಿಗ್ರಿ ಮೂವತ್ತೈದು ಆಗಿರುವ ಒಂದು ದ್ವಿಪದೋಕ್ತಿಗೆ ಒಂದು ಉದಾಹರಣೆಯನ್ನ ಕೊಟ್ಟಿದ್ದೇವೆ. ನೀವು ಬೇರೆ ಯಾವುದೇ ಉದಾಹರಣೆಗಳನ್ನು ಬೇಕಾದರೂ ಇಲ್ಲಿ ಕೊಡಬಹುದು. ಇಲ್ಲಿ ಡಿಗ್ರಿ ಮೂವತ್ತೈದು ಎಂದು ಕೊಟ್ಟಿದ್ದರಿಂದ ನಾವು ಚರಾಕ್ಷರದ ಮೇಲೆ ಮೂವತ್ತೈದು ಎಂದು ಬರುವಂತೆ ದ್ವಿಪದೋಕ್ತಿಯನ್ನ ಬರೆಯಬೇಕಾಗಿದೆ. ದ್ವಿಪದೋಕ್ತಿ ಎಂದರೆ ಇಲ್ಲಿ ಎರಡು ಪದಗಳನ್ನು ಹೊಂದಿರಬೇಕು. ಮೂರು ಎಕ್ಸ್ ಘಾತ ಮೂವತ್ತೈದು ಮೈನಸ್ ನಾಲ್ಕು ಎಂದು ನಾವು ಎರಡು ಪದಗಳನ್ನು ತೆಗೆದುಕೊಂಡು ದ್ವಿಪದೋಕ್ತಿಯಾಗಿ ಡಿಗ್ರಿ ಮೂವತ್ತೈದು ಆಗಿರುವಂತೆ ಬರೆದಿದ್ದೇವೆ. ಈಗ ಎರಡನೆಯದಾಗಿ ನಾವು ಡಿಗ್ರಿ ಒಂದು ನೂರು ಆಗಿರುವ ಒಂದು ಏಕಪದೋಕ್ತಿಗೆ ಉದಾಹರಣೆ ಕೊಡಬೇಕು. ಡಿಗ್ರಿ ಒಂದು ನೂರು ಆಗಿರುವಂತೆ ನಾವು ಇಲ್ಲಿ ಒಂದು ಏಕಪದೋಕ್ತಿಯನ್ನ ಬರೆದಿದ್ದೇವೆ. ರೂಟ್ ಟು ವೈ ಘಾತ ಒಂದು ನೂರು. ಇಲ್ಲಿ ನಾವು ಏಕಪದೋಕ್ತಿ ಕೇಳಿದ್ದರಿಂದ ಒಂದೇ ಪದವನ್ನು ಹೊಂದಿರುವ ಸಂಖ್ಯೆಯನ್ನು ತೆಗೆದುಕೊಳ್ಳಬೇಕು. ಘಾತವನ್ನು ನೂರು ಎಂದು ಬರೆಯಬೇಕಾಗಿದೆ. ಆದ್ದರಿಂದ ಇಲ್ಲಿ ಉದಾಹರಣೆ ರೂಟ್ ಟು ವೈ ಘಾತ ಒಂದು ನೂರು. ಇಲ್ಲಿ ನೀವು ಘಾತ ಎಂದು ಉಚ್ಚರಿಸುವಲ್ಲಿ ಡಿಗ್ರಿ ಎಂದು ಕೂಡ ಉಚ್ಚರಿಸಬಹುದಾಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಇಲ್ಲಿ ನಾವು ಡಿಗ್ರಿ ಎಂದರೆ ಕೊಟ್ಟಿರುವ ಸಮೀಕರಣಗಳಲ್ಲಿ ಹೆಚ್ಚಿಗೆ ಘಾತವನ್ನು ಹೊಂದಿರುವ ಸಂಖ್ಯೆಯನ್ನು ನಾವು ಡಿಗ್ರಿ ಎಂದು ಇಲ್ಲಿ ತೆಗೆದುಕೊಳ್ಳಬೇಕು. ಮೊದಲನೇ ಪ್ರಶ್ನೆ five x cube plus four x square plus seven x. ಇಲ್ಲಿ ನಾವು ತ್ರಿಪದೋಕ್ತಿಯನ್ನ ನೋಡಬಹುದು. ಮೂರು ಪದಗಳನ್ನು ಹೊಂದಿರುವ ತ್ರಿಪದೋಕ್ತಿಯಾಗಿದೆ. ಇಲ್ಲಿ ಘಾತಗಳನ್ನು ನಾವು ಗಮನಿಸಿದಾಗ ಇಲ್ಲಿ ಎಕ್ಸ್ನ ಘಾತ ಮೂರು, ಎಕ್ಸ್ನ ಘಾತ ಎರಡು ಮತ್ತು ಇಲ್ಲಿ ಎಕ್ಸ್ನ ಘಾತ ಒಂದು ಎಂದು ನಾವು ತೆಗೆದುಕೊಳ್ಳಬೇಕು. ಇಲ್ಲಿ ಎಕ್ಸ್ ಘಾತ ಮೂರು ಇಲ್ಲಿ ಈ ಸಮೀಕರಣದಲ್ಲಿ ಹೆಚ್ಚಿಗೆ ಡಿಗ್ರಿಯನ್ನು ಹೊಂದಿರುವ ಪದವಾಗಿದೆ. ಆದ್ದರಿಂದ ನಾವು ಇಲ್ಲಿ ಬಹುಪದೋಕ್ತಿಯ ಡಿಗ್ರಿಯನ್ನಾಗಿ ಮೂರು ಎಂದು ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲಿ ನಾವು ಅತಿ ಹೆಚ್ಚು ಡಿಗ್ರಿಯನ್ನು ಹೊಂದಿರುವ ಪದವನ್ನು ಬರೆಯಬೇಕು. ಇಲ್ಲಿ ಐದು ಎಕ್ಸ್ ಕ್ಯೂಬ್, ಎಕ್ಸ್ ಕ್ಯೂಬ್ ಎನ್ನುವುದು ಇಲ್ಲಿ ದೊಡ್ಡ ಪದವಾಗಿದೆ. ಆದ್ದರಿಂದ ಕ್ಯೂಬ್ ಇಲ್ಲಿ ಘಾತ ಸಂಖ್ಯೆ ಮೂರನ್ನು ನಾವು ಅತಿ ಹೆಚ್ಚಿನ ಡಿಗ್ರಿ ಎಂದು ಬರೆಯಬೇಕಾಗಿದೆ. ಇಲ್ಲಿ ಈ ಕೆಳಗಿನ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯುವಾಗ ಘಾತ ಸಂಖ್ಯೆ ಹೆಚ್ಚಾಗಿರುವ ಸಂಖ್ಯೆಯನ್ನು ನಾವು ತೆಗೆದುಕೊಳ್ಳಬೇಕು. ಆದ್ದರಿಂದ ಇಲ್ಲಿ ಬಹುಪದೋಕ್ತಿಯ ಡಿಗ್ರಿ ಮೂರು. ಪ್ರಶ್ನೆ ನಂಬರ್ ಎರಡು, ನಾಲ್ಕು ಮೈನಸ್ ವೈ ಸ್ಕ್ವೇರ್. ಇಲ್ಲಿ ನಾವು ಬೀಜ ಪದವನ್ನು ನೋಡಿದಾಗ ವೈ ಸ್ಕ್ವೇರ್ ಇಲ್ಲಿ ಎರಡು ಇದೆ, ಇಲ್ಲಿ ಬೇರೆ ಯಾವುದೇ ಚರಾಕ್ಷರವಿಲ್ಲ. ಆದ್ದರಿಂದ ನಾವು ಹೆಚ್ಚಿಗೆ ಡಿಗ್ರಿಯನ್ನಾಗಿ ಇದೇ ಸಂಖ್ಯೆಯನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ಘಾತ ಸಂಖ್ಯೆ ಎರಡು ದೊಡ್ಡ ಪದವಾಗಿದೆ. ಆದ್ದರಿಂದ ಇಲ್ಲಿ ಬಹುಪದೋಕ್ತಿಯ ಡಿಗ್ರಿಯನ್ನಾಗಿ ಎರಡನ್ನು ತೆಗೆದುಕೊಂಡಿದ್ದೇವೆ. ಪ್ರಶ್ನೆ ನಂಬರ್ ಮೂರು, ಐದು ಟಿ ಮೈನಸ್ ರೂಟ್ ಸೆವೆನ್ ಎಂದು ಕೊಡಲಾಗಿದೆ. ಇಲ್ಲಿ ಟೀಗೆ ಯಾವುದೇ ಘಾತವನ್ನು ಸೂಚಿಸಿಲ್ಲ, ಬೇರೆ ಯಾವುದೇ ಚರಾಕ್ಷರಗಳು ಕೂಡ ಇಲ್ಲ. ಆದ್ದರಿಂದ ನಾವು ಇಲ್ಲಿ ಟಿ ಘಾತ ಒಂದು ಎಂದು ಪರಿಗಣಿಸಿ ಬಹುಪದೋಕ್ತಿಯ ಡಿಗ್ರಿಯನ್ನಾಗಿ ಒಂದು ಎಂದು ತೆಗೆದುಕೊಳ್ಳಬೇಕಾಗಿದೆ. ಪ್ರಶ್ನೆ ನಂಬರ್ ನಾಲ್ಕರಲ್ಲಿ ಮೂರು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಚರಾಕ್ಷರ ಮತ್ತು ಘಾತ ಸಂಖ್ಯೆಗಳಿಲ್ಲ. ಆದ್ದರಿಂದ ನಾವು ಯಾವುದೇ ಚರಾಕ್ಷರ ಮತ್ತು ಘಾತ ಸಂಖ್ಯೆಗಳು ಇಲ್ಲದಿರುವುದರಿಂದ ಬಹುಪದೋಕ್ತಿಯ ಡಿಗ್ರಿಯನ್ನ ಸೊನ್ನೆ ಎಂದು ತೆಗೆದುಕೊಳ್ಳಬೇಕಾಗಿದೆ. ಏಕೆಂದರೆ ಇಲ್ಲಿ ಬಹುಪದೋಕ್ತಿಯು ಯಾವುದೇ ಡಿಗ್ರಿಯನ್ನ ಹೊಂದಿಲ್ಲ. ಪ್ರಶ್ನೆ ನಂಬರ್ ಐದು, ಈ ಕೆಳಗಿನವುಗಳನ್ನು ರೇಖಾತ್ಮಕ, ವರ್ಗ ಮತ್ತು ಘನ ಬಹುಪದೋಕ್ತಿಗಳಾಗಿ ವರ್ಗೀಕರಿಸಿ. ಇಲ್ಲಿ ಕೆಲವೊಂದಿಷ್ಟು ಬಹುಪದೋಕ್ತಿಗಳನ್ನು ಕೊಡಲಾಗಿದೆ. ಇವುಗಳಲ್ಲಿ ನಾವು ರೇಖಾತ್ಮಕ, ವರ್ಗ ಮತ್ತು ಘನ ಬಹುಪದೋಕ್ತಿಗಳಾಗಿ ವರ್ಗೀಕರಿಸೋಣ. ಪ್ರಶ್ನೆ ನಂಬರ್ ಒಂದು, ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಎಂದು ಕೊಡಲಾಗಿದೆ. ಇಲ್ಲಿ ನಾವು ಎಕ್ಸ್ ಸ್ಕ್ವೇರ್ ಈ ಸಂಖ್ಯೆಯನ್ನು ನೋಡಿದಾಗ ನಾವು ಇದು ವರ್ಗ ಸಂಖ್ಯೆ ಎಂದು ಕಂಡುಹಿಡಿಯಬಹುದಾಗಿದೆ. ಏಕೆಂದರೆ ಇಲ್ಲಿ ಎಕ್ಸ್ ಅನ್ನ ಎರಡು ಬಾರಿ ಗುಣಿಸಿದ್ದಾರೆ. ಎಕ್ಸ್ ಸ್ಕ್ವೇರ್ ಅಂದರೆ ಇಲ್ಲಿ ನಾವು ಎಕ್ಸ್ the ವರ್ಗ ಎಂದು ತೆಗೆದುಕೊಳ್ಳಬೇಕು. ಇದು ವರ್ಗ ಸಂಖ್ಯೆಯಾಗಿದೆ. ಆದ್ದರಿಂದ ಇದು ವರ್ಗ ಬಹುಪದೋಕ್ತಿ. ಆದ್ದರಿಂದ ನಾವು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಅನ್ನು ವರ್ಗ ಬಹುಪದೋಕ್ತಿ ಎಂದು ತೆಗೆದುಕೊಂಡಿದ್ದೇವೆ. ಪ್ರಶ್ನೆ ನಂಬರ್ ಎರಡು, ಎಕ್ಸ್ ಮೈನಸ್ ಎಕ್ಸ್ ಕ್ಯೂಬ್. ಇಲ್ಲಿ ನಾವು ಬಹುಪದೋಕ್ತಿಯನ್ನ ಗಮನಿಸಿದಾಗ ಎಕ್ಸ್ ಕ್ಯೂಬ್ ಇದೆ. ಎಕ್ಸ್ ಕ್ಯೂಬ್ ಎಂದರೆ ನಾವು ಘನ ಸಂಖ್ಯೆ ಎಂದು ತೆಗೆದುಕೊಳ್ಳಬೇಕು. ಆದ್ದರಿಂದ ಎಕ್ಸ್ ಮೈನಸ್ ಎಕ್ಸ್ ಕ್ಯೂಬ್ ಇದು ಘನ ಬಹುಪದೋಕ್ತಿಯಾಗಿದೆ. ಪ್ರಶ್ನೆ ನಂಬರ್ ಮೂರು, y plus y square plus ನಾಲ್ಕು. ಇಲ್ಲಿ ವೈ ಘಾತ ಒಂದು, ವೈ ಘಾತ ಎರಡು ಇದೆ. ಇಲ್ಲಿ ಹೆಚ್ಚಿಗೆ ಘಾತವನ್ನು ಹೊಂದಿರುವ ಸಂಖ್ಯೆ ಎರಡು. ಆದ್ದರಿಂದ ಇಲ್ಲಿ ನಾವು ವರ್ಗ ಬಹುಪದೋಕ್ತಿ ಎಂದು ತೆಗೆದುಕೊಳ್ಳಬೇಕು. ವೈ ಸ್ಕ್ವೇರ್ ಎಂದರೆ ನಾವು ಅದನ್ನು ವರ್ಗ ಬಹುಪದೋಕ್ತಿ ಎಂದು ಪರಿಗಣಿಸಬೇಕಾಗುತ್ತದೆ. ಪ್ರಶ್ನೆ ನಂಬರ್ ನಾಲ್ಕರಲ್ಲಿ ಒಂದು ಪ್ಲಸ್ ಎಕ್ಸ್ ಎಂದು ಕೊಡಲಾಗಿದೆ. ಇಲ್ಲಿ ಯಾವುದೇ ಘಾತಗಳನ್ನು ಹೊಂದಿಲ್ಲ. ಆದ್ದರಿಂದ ಇದು ಸರಳ ರೇಖಾತ್ಮಕ ಬಹುಪದೋಕ್ತಿಯಾಗಿದೆ. ಪ್ರಶ್ನೆ ನಂಬರ್ ಐದು, ಮೂರು ಟಿ. ಇಲ್ಲೂ ಕೂಡ ಯಾವುದೇ ಘಾತ ಸಂಖ್ಯೆಗಳಿಲ್ಲ. ಆದ್ದರಿಂದ ಇದು ಕೂಡ ಸರಳ ರೇಖಾತ್ಮಕ ಬಹುಪದೋಕ್ತಿಯಾಗಿದೆ. ಪ್ರಶ್ನೆ ನಂಬರ್ ಆರು, ಆರ್ ಸ್ಕ್ವೇರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಆರನ್ನು ಎರಡು ಬಾರಿ ಗುಣಿಸಲಾಗಿದೆ, ಅಂದರೆ ಇದು ಆರರ ವರ್ಗ. ಆದ್ದರಿಂದ ಇದನ್ನು ನಾವು ವರ್ಗ ಬಹುಪದೋಕ್ತಿ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಏಳು, ಏಳು ಎಕ್ಸ್ ಕ್ಯೂಬ್. ಇಲ್ಲಿ ನಾವು ಎಕ್ಸ್ the cube ಎಂದು ಪರಿಗಣಿಸಿದಾಗ ಎಕ್ಸ್ ಅನ್ನು ಮೂರು ಬಾರಿ ಗುಣಿಸಲಾಗಿದೆ, ಅಂದರೆ ಇದು ಒಂದು ಘನ ಸಂಖ್ಯೆ. ಆದ್ದರಿಂದ ಇದು ಘನ ಬಹುಪದೋಕ್ತಿ ಎಂದು ತೆಗೆದುಕೊಳ್ಳಬೇಕು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ನಮ್ಮ Anu Educational Channelನಲ್ಲಿ ಒಂಬತ್ತನೇ ತರಗತಿಯ ಗಣಿತದ ಎಲ್ಲ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ Anu Educational Channelನಲ್ಲಿ ಪ್ಲೇ ಲಿಸ್ಟ್ ಒಂಬತ್ತನೇ ತರಗತಿ ಗಣಿತ ಭಾಗ ಒಂದನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.